ಅವನು ಫುಲ್ ಸ್ಪೀಡಲ್ಲಿ ಹೋಗಿ ಅಂತ ಜಡ್ಜ್ ಮಾಡಿದಾಗ ಆ ಜಡ್ಜ್ ಒಬ್ಬ ಲಾರಿ ಡ್ರೈವರ್, ಸೊ ಜಡ್ಜಿಗೆ ಇದಾಯ್ತಂತೆ. ಯಾವುದೇ ಕಾರಣಕ್ಕೂ ಮನುಷ್ಯ ನಿನ್ನೆ ಸಾಯಂಕಾಲ ಐದೂವರೆ ಐದು ನಲ್ವತ್ತೈದಿಗೆ ಪರ್ಮಿಷನ್
ಮಟ್ಟಿಗೆ ನಾವು ಹೇಳ್ತೀವಿ. ನನ್ನ ಶ್ರೀಧರ್ ನಾನು ಹೇಳಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ
ಹೇಳ್ತೀವಿ, ನೀವು ಮಾಡಿದ್ರೆ ನಾವು ಬರಲ್ಲ. ಮತ್ತೆ ಹೇಳ್ತೀನಿ, ಯಾವ ಡ್ರೈವರ್ಗೂ ಸಂಘ ಅಲ್ಲಿ ಯಾರು ಇಲ್ಲ. ಈ ಸಂಘಕ್ಕೆ ಡ್ರೈವರ್ಗೋಸ್ಕರ ಸಹಾಯ ಮಾಡ್ಬೇಕು ಅಂತ
ಓಡೋಗಿರೋದು ರೆಕಾರ್ಡ್ಸ್ ತೆಗೀರಿ. ನೀವು ರೆಕಾರ್ಡ್ಸ್ ತೆಗೆದು ನೋಡಿ, ಈ ಕಾನೂನು ಬೇಕಾ ಬೇಡ ಗೊತ್ತಾಗತ್ತೆ. ಇಲ್ಲ ಇದನ್ನ ಇಂಪ್ಲಿಮೆಂಟ್ ಮಾಡಿ ಇಂಪ್ಲಿಮೆಂಟ್
ಅಂದ್ರೆ ಇಷ್ಟ ಜನ ಅಲ್ಲ, ನಿಮಗೆ ಇಪ್ಪತ್ತಿಪ್ಪತ್ತು ಜನ ಡ್ರೈವರ್ಗಳು, ನಿಮ್ ಕಡೆಯಿಂದ ಇಪ್ಪತ್ತಿಪ್ಪತ್ತು ಜನ ಡ್ರೈವರ್ಗಳು ಕೊಡ್ಬೇಕು.
ಗೆಜೆಟ್ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಬಂದು ನಿಂತಿದೆ, ಯಾಕೆ ನಾವು ಪ್ರೊಟೆಸ್ಟ್ ಮಾಡ್ತಾ ಇದೀವಿ ಅನ್ನೋದು ತುಂಬಾ ಮುಖ್ಯವಾದ ವಿಷಯ. ನವ Naveen Reddy, President, ಫೆಡರೇಷನ್ ಆಫ್ ಕರ್ನಾಟಕ ಲಾರಿ ಓನರ್ಸ್ ಅಸೋಸಿಯೇಷನ್. ನಾವು ಹದಿನೇಳನೇ ತಾರೀಕು ರಾತ್ರಿ ಮಧ್ಯರಾತ್ರಿಯಿಂದ ಮುಷ್ಕರ ಶುರು ಮಾಡಿದ್ವಿ. ನಮ್ಮ ಮುಷ್ಕರದಲ್ಲಿ ಏನೇನು ಬೇಡಿಕೆಗಳಿಟ್ಟಿದ್ದೀವಿ ಅಂದರೆ, ಕೇಂದ್ರ ಸರ್ಕಾರಕ್ಕೆ one zero six bar one ಮತ್ತು one zero six bar two ತೆಗಿಬೇಕು ಅಂತ ಮನವಿ ಮಾಡಿದ್ದೀವಿ. ಎರಡನೇದು, ನೂರು ರೂಪಾಯಿಯಿಂದ ಐನೂರು ರೂಪಾಯಿ ಇದ್ದಿದ್ದ ಫೈನ್ನ ಐದು ಸಾವಿರದಿಂದ ಇಪ್ಪತ್ತು ಸಾವಿರ ಮಾಡಿಟ್ಟಿದ್ದಾರೆ. ಅದರಿಂದ ಏನು ಪ್ರಯೋಜನವೂ ಆಗಿಲ್ಲ. ಆದರೂ ಅದನ್ನು ಕಂಟಿನ್ಯೂ ಮಾಡ್ತಾವ್ರೆ ಐದು ವರ್ಷದಿಂದ. ನಾವು ಎಷ್ಟೋ ಸಲ ಬರೆದು ಮಾಡಿ ನೋಡಿದ್ವಿ, ಅವರೇನು ಒಪ್ಪಿಲ್ಲ. ಎರಡನೇದು, ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಆರು ಏಳು ಮನವಿಗಳು ಕೊಟ್ಟಿದ್ದೀವಿ. ಒಂದು ಬ್ಲ್ಯಾಕ್ ಲಿಸ್ಟ್ ಇಶ್ಯೂ, ಒಂದು ನೋ ಎಂಟ್ರಿ, ಚೆಕ್ ಪೋಸ್ಟು, ನಾಲ್ಕನೇದು ನಮ್ಮ ವೇ ಸೈಡ್ ಅಮ್ಯುನಿಟೀಸ್ ಅದು ಇಲ್ಲ, ಐದನೇದು ಓವರ್ ಡೈಮೆನ್ಷನ್ ಇಶ್ಯೂಸು. ನಮಗೇನಾದ್ರು ರಾಜ್ಯ ಸರ್ಕಾರ ಕರೆದು ಮಾತಾಡಿ, ಇಲ್ಲ ಕೇಂದ್ರ ಸರ್ಕಾರ ಕರೆದು ಮಾತಾಡಿದ್ರೆ ನಾವು ರೆಡಿ ಇದ್ದೀವಿ. ಈ ಪ್ರೊಟೆಸ್ಟ್ ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ಈ ಲಾ ಬಂದು ತುಂಬ ಹಾರ್ಶ್ ಆಗಿದೆ. ಹಳೇ ಕಾನೂನು ಏನೂ ಆಗಿಲ್ಲ, ತ್ರೀ not four A ಏನೂ ಆಗಿರಲಿಲ್ಲ. ಆದರೂ ಇವರು ಈ ಕಾನೂನು ಯಾಕೆ ತಂದವರು ನಮಗೂ ಗೊತ್ತಿಲ್ಲ. ಬಟ್ ನಮಗೇನೋ ಮಾಹಿತಿ ಇರೋದು ಈ ಫಾರಿನರ್ಸ್ನ ಇಂಪ್ರೆಸ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ಇಲ್ಲ ಅಂತ. ಇದರಲ್ಲಿ ಇಶ್ಯೂ ಬಂದು ಈ ಒನ್ ಜೀರೋ ಸಿಕ್ಸ್ ಬಾರ್ ಒನ್ನಲ್ಲಿ ಏನಾಗುತ್ತೆ, ಆಕ್ಸಿಡೆಂಟ್ ಆದರೆ ಇವರು ಆಕ್ಸಿಡೆಂಟ್ ಅಂತ ಕರೀತಿಲ್ಲ, ಅದನ್ನು ಹಿಟ್ ಆ್ಯಂಡ್ ರನ್ ಅಂತಾರೆ. ಆ ಒನ್ ಜೀರೋ ಸಿಕ್ಸ್ ಬಾರ್ ಒನ್ನಲ್ಲಿ ಹಿಟ್ ಆ್ಯಂಡ್ ರನ್ನಲ್ಲಿ ಡಾಕ್ಟ್ರಿಗೂ ಪ್ರಾಬ್ಲಮ್ ಇದೆ, ಎಲ್ಲ ಇಂಡಿಯನ್ ಡಾಕ್ಟರ್ಸ್ಗೂ ಇಶ್ಯೂ ಇದೆ. ಹೆಂಗೆ ಅಂದರೆ, ಆಕ್ಸಿಡೆಂಟ್ ಆಗಿರುತ್ತೆ, ಇವ್ರು ಯಾರೋ ಡಾಕ್ಟರ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಮಾಡ್ತಾರೆ, ಆ ಟ್ರೀಟ್ಮೆಂಟ್ ಸರಿ ಇದಾ ಇಲ್ವಾ ಅಂತ ಅವ್ರಿಗೂ ಗೊತ್ತಿರಲ್ಲ, ಎಮರ್ಜೆನ್ಸಿಗೆ ಮಾಡ್ಬೋದು. ಅವ್ರಿಗೂ ಕಾನೂನು ಜಾರಿ ಮಾಡಿದ್ರೆ ಏನು ಅರ್ಥ ಇದು?
ಎರಡು ವರ್ಷ ಜೈಲು ಅವ್ರಿಗೆ.
ಆಮೇಲೆ ಆ ಡಾಕ್ಟ್ರಿಗೆ ಎರಡು ವರ್ಷ ಜೈಲಿದೆ.
One zero six bar two ಅಲ್ಲಿ ಏನು ಮಾಡಿದ್ದಾರೆ, ಸೆವೆನ್ ಲ್ಯಾಕ್ಸ್ ಫೈನು, ಹತ್ತು ವರ್ಷ ಜೈಲು. ಏನು ಅರ್ಥ ಇದಕ್ಕೆ? ತ್ರೀ not four A ಏನಾಗಿದೆ? ತ್ರೀ not four ಎಲ್ಲಿ ಸ್ಟೇಷನ್ ಬೇಲ್ ಅಂತ ಇತ್ತು ಚಾಲಕರಿಗೆ, ಈಗ ಅದೂ ಇಲ್ಲ. ಈಗ ಇಲ್ಲಿಂದ ಬ್ಯಾಂಗ್ಳೂರಿಂದ ಮಹಾರಾಷ್ಟ್ರಕ್ಕೆ ಹೋಗಿರುತ್ತೆ ಗಾಡಿ, ಅಲ್ಲೆಲ್ಲೋ ಆಕ್ಸಿಡೆಂಟ್ ಆಗುತ್ತೆ. ಈಗ ನಾವು ಯಾ ಆಕ್ಸಿಡೆಂಟ್ ಆದಾಗ ಹಿಟ್ ಆ್ಯಂಡ್ ರನ್ ಅಂತಾರೆ ಇವ್ರನ್ನ. ಯಾಕೆ ಹಿಟ್ ಆ್ಯಂಡ್ ರನ್ ಅಂತಾರೆ? ಚಾಲಕ ಏನು ಮಾಡ್ತಾನೆ, ಆಕ್ಸಿಡೆಂಟ್ ಆಗಿದ್ದ ಸ್ಥಳದಲ್ಲಿ ಇರೋದಿಲ್ಲ ಅವನು. ತೆಗೆದು ಸ ನಾವೇ ಹೇಳಿರ್ತೀವಿ ಸೈಡಲ್ಲಿರಪ್ಪ, ಯಾರನ್ನೋ ಕಳಿಸ್ತೀವಿ ಇಲ್ಲ ಬರ್ತೀವಿ ಏನೋ ಒಂದು ಮಾತು ಹೇಳ್ತೀವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ನಾವು ಹೋಗ್ತೀವಿ. ಯಾಕಂದರೆ ಸ್ಥಳದಲ್ಲೇ ಇವರಿದ್ದರೆ ಹೊಡೆದು ಸಾಯಿಸ್ಬಿಡ್ತಾರೆ. ಆ ಕಾರಣಕ್ಕೆ ಚಾಲಕ ದೂರ ಇರ್ತಾನೆ. ಯಾವುದೇ ಕಾರಣಕ್ಕೂ ಚಾಲಕ ಓಡೋಗಿರೋದು ನನ್ನ ಪ್ರಕಾರದಲ್ಲಿ ಒಂದು ಇಪ್ಪತ್ತೈದು ಲಕ್ಷದಲ್ಲಿ ಒಂದೋ ಎರಡೋ ಇನ್ಸಿಡೆಂಟ್ ಇರ್ಬೋದೋ ಏನೋ ಗೊತ್ತಿಲ್ಲ. ನಾವು ಆಮೇಲೆ ಏನು ಮಾಡ್ತೀವಿ, ಯಾಕಂದರೆ ನಮ್ಮ ಗಾಡಿಯಲ್ಲಿ ಮಾ ಮೆಟೀರಿಯಲ್ ಇರ್ತಾರೆ, we are carrying somebody else's goods. ಆ ಮೆಟೀರಿಯಲ್ನೂ ಕಾಪಾಡಬೇಕು, ಇನ್ಶೂರೆನ್ಸ್ ಕ್ಲೇಮ್ಗೂ ಎಫ್ ಐ ಆರ್ ರಿಜಿಸ್ಟರ್ ಮಾಡಲೇಬೇಕು. ಆವಾಗ ಹಿಟ್ ಆ್ಯಂಡ್ ರನ್ ಎಲ್ಲಿಂದ ಬರ್ತದೆ?
ಬೇಡಿಕೆ ಈಡೇರಲಿಲ್ಲ ಅಂತ ಅಂದರೆ ಇನ್ನೂ ಉಗ್ರವಾದ ಹೋರಾಟ ನಿರೂಪಿಸ್ತೀವಿ. ಇವತ್ತು ಏನಾಗಿದೆ ಇಲ್ಲಿ ಸ್ಯಾಂಪಲ್, ಇಲ್ಲಿ ಸರ್ಕಾರಕ್ಕೆ ಇದು ಮುಟ್ಟಿದೆ ಅಂತ ಅನ್ಕೋತೀವಿ. ಇದು ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ನಡ್ತದೆ. ಇಲ್ಲಿ ಚಾಲಕರೆಲ್ಲ ಪೂರ್ತಿ ಒಗ್ಗಟ್ಟಾಗ್ತಾ ಇದೀವಿ. ಚಾಲಕರಿಗೆ ಬೆನ್ನೆಲುಬು ಕೊಡೋದೇ ನಮ್ಮ ಅಸೋಸಿಯೇಷನ್ ಮೇಯ್ನ್ ಒಂದು ಅಜೆಂಡಾ ಆಗಿದೆ. ಚಾಲಕರನ್ನ ನಾವು ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಚಾಲಕರೇ ನಮ್ಮ ಮೇಯ್ನ್, ನಮ್ಮ ದೇಶವನ್ನು ಒಂದು ಕಾಪಾಡುವಂಥ ಜನಗಳು. ಇವತ್ತು ನಾವು ಬಂಡವಾಳ ಹಾಕ್ಬೋದ್ರಿ, ನಲವತ್ತು ಲಕ್ಷ ಬಂಡವಾಳ ಹಾಕಿದ್ರೆ ಚಾಲಕನೇ ಮುಖ್ಯ. ಚಾಲಕ ಇಲ್ದವ್ರು ನಾವು ಯಾರು ಏನು ಮಾಡೋಕ್ಕಾಗಲ್ಲ. ಏಕೆಂದರೆ ಚಾಲಕನ ಮೇಲೆ ಗದಾಪ್ರಹಾರ ಮಾಡಿ ಇವರು ಅಷ್ಟು ಒಂದು ಹಾರ್ಶಾಗಿ ಕಾನೂನನ್ನ ಅಳವಡಿಸಿದ್ರೆ ಯಾವ ರೀತಿ ಆಗ್ತದೆ? ಅವ್ರು ಹೇಳಿದ್ದಾರೆ ಅಭಯನ್ಸ್ ಅಭಯನ್ಸ್ ಅಂತ, ಯಾಕೆ ಅದನ್ನ ವಾಪಸ್ ತಗೋತೀವಿ ಅಂತ ಅಂದ್ಬಿಟ್ಟು ಅವರು ಒಂದು ಸರ್ಕಾರದಿಂದ ಒಂದು ಸ್ಟೇಟ್ಮೆಂಟ್ ಬರಲಿ, ಓಪನ್ ಸ್ಟೇಟ್ಮೆಂಟ್ ಬರಲಿ. ಅಭಯನ್ಸ್ ಅಂತ ಯಾಕೆ ಹೇಳ್ತಾರೆ? ಅಭಯನ್ಸ್ ಅಂತ ಅಂದ್ರೆ ಒಂದು ಸತ್ತಾವನ್ನ ಜೊತೆಲಿ ಇಟ್ಕೊಳ್ಳೋದು, ಅದಕ್ಕೆ ಮತ್ತೆ ಜೀವ ತುಂಬೋದು ಸರ್ಕಾರಕ್ಕೆ ಇದಿರ್ತದೆ, ಅದೇನು ಈಸಿ ಇರ್ತದೆ. ಅದು ಸತ್ತಾವು ಅಂತ ನಾವು ಸತ್ತಾವು ಅಂತ ಅನ್ಕೊಳ್ಳಲ್ಲ. ಹಾವು ಯಾವಾಗಲೂ ಪೂರ್ತಿ ಸತ್ತೋಗಿಲ್ಲ, ಅದು ಅದು ಜೋಬಿಗೆ ಬಿಟ್ಟಿದ್ದಾರೆ, ಯಾವಾಗ ಕಚ್ಚುತ್ತೋ ಅನ್ನೋದು ಗೊತ್ತಿಲ್ಲ. ಅದನ್ನ ಇವರು ಏನು ಒಂದು ಮರಣ ಶಾಸನ ಲೆಕ್ಕಾಚಾರ ಹಾಕಿದಾರೋ ಅದನ್ನು ವಾಪಸ್ ತೆಗಿಯೋವರೆಗೆ ನಮ್ಮ ಹೋರಾಟ ಇರ್ತದೆ. ನಮ್ಮ ರಾಜ್ಯ ಸರ್ಕಾರದೂ ಅಷ್ಟೇ, ರಾಜ್ಯ ಸರ್ಕಾರದ ಹಲವಾರು ಬೇಡಿಕೆ ಇದ್ದಾವೆ. ಚೆಕ್ ಪೋಸ್ಟ್ನ ಫಸ್ಟ್ ರಿಮೂವ್ ಮಾಡಬೇಕು. ಚೆಕ್ ಪೋಸ್ಟಿಂದ ನೂರಾರು ಕೋಟಿ ರೂಪಾಯಿ ದುಡ್ಡು ನಮಗೆ ತುಂಬ ಲಾಸ್ ಆಗ್ತಾ ಇದೆ. ದಿವಸಕ್ಕೆ ಎರಡರಿಂದ ಮೂರು ಕೋಟಿ ರೂಪಾಯಿ ಇದು ಯಾರ್ಯಾರು ಖಜಾನೆ ಸೇರ್ತಾ ಇದೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ತಮಗೆ ಗೊತ್ತಾಗುತ್ತೆ. ಈ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಬ್ಬರು ಶಾಮೀಲಾಗಿದ್ದಾರೆ. ಇದನ್ನು ಬಿಡಬೇಕು. ಚಾಲಕರು ಮತ್ತು ಮಾಲೀಕರಿಗೂ ಹೊರೆ ತಪ್ಪಿಸ್ಬೇಕು, ಚಾಲಕರಿಗೂ ಹೊರೆ ಹೊರೆ ತಪ್ಪಿಸ್ಬೇಕು ಅನ್ನೋದು ನಮ್ಮ ಅಜೆಂಡಾ ಇದೆ. ನಾವು ಹೋರಾಟನ ಮುಂದುವರಿಸ್ತೀವಿ, ಇನ್ನೂ ಉಗ್ರವಾದ ಹೋರಾಟನ ನಿರೂಪಣೆ ಮಾಡ್ತಾ ಇದ್ದೀವಿ.
ಒಂದೇ ಸೈಜ್ ಇರ್ತದೆ, ಅದಕ್ಕೆ ಓವರ್ ಡೈಮೆನ್ಷನ್ ಅಂತ ಹೇಳ್ಬಿಟ್ಟು ಅದಕ್ಕೆ ಮೊದಲು ಐದು ಸಾವಿರ ಇದ್ದಿದ್ದನ್ನ ಇವಾಗ ಇಪ್ಪತ್ತು ಸಾವಿರ ರೂಪಾಯಿ ಮಾಡಿದ್ದಾರೆ. ಮತ್ತು ಅದೇ ಥರ ಬೆಂಗಳೂರು ನೋ ಎಂಟ್ರಿ ಬೆಳಗ್ಗೆ ಏಳರಿಂದ ಹನ್ನೊಂದು, ಸಂಜೆ ನಾಲ್ಕರಿಂದ ಒಂಬತ್ತು ಅಂತಾರೆ. ಒಂದು ಗಾಡಿ ಯಾವುದೇ ಆಗಲಿ ವೈಟ್ ಫೀಲ್ಡಿಂದ ನೆಲಮಂಗ್ಲ ಬಂತು ಅಂದರೆ ನಾಲ್ಕು ಗಂಟೆ ಆಗ್ಬಿಟ್ರೆ ಅನ್ಲೋಡ್, ರಾತ್ರಿ ಒಂಬತ್ತು ಗಂಟೆವರೆಗೂ ಡ್ರೈವರ್ ಅಲ್ಲೇ ಸಾಯಬೇಕು. ಅವ್ನು ಮತ್ತೆ ರಿಟರ್ನ್ ವೈಟ್ ಫೀಲ್ಡ್ ಬಂದು ಅವ್ನು ಅಲ್ಲಿ ಅನ್ಲೋಡ್ ಮನೆಗೆ ಬಂದು ಮನೆಗೆ ಹೋಗೋದು ರಾತ್ರಿ ಒಂದು ಗಂಟೆಗೆ ಹೋಗ್ತಾನೆ. ಮಾರನೇ ದಿನ ಅವ್ನು ಡ್ಯೂಟಿಗೆ ಬರೋಲ್ಲ. ಎಷ್ಟೋ ಜನ ಇವಾಗ ಡ್ರೈವರ್ಗಳು ಡ್ರೈವರ್ ವೃತ್ತಿಯನ್ನು ಬಿಟ್ಬಿಟ್ಟಿದ್ದಾರೆ. ಅದರಲ್ಲಿರೋದು ಅಷ್ಟೋ ಇಷ್ಟೋ ಡ್ರೈವರ್ಗಳು. ಆ ಇದರಲ್ಲಿ ಏನಾದರೂ ಹಿಟ್ ಅಂಡ್ ರನ್ ಆದರೆ ಏಳು ಲಕ್ಷ ದಂಡ, ಹತ್ತು ವರ್ಷ ಜೈಲು. ಯಾವ ಡ್ರೈವರ್ ತಾನೇ ಕೆಲಸ ಮಾಡ್ತಾನೆ?
ಇಲ್ಲಿ ಸಿಗೋದು ಎಲ್ಲ ಮಾಲಲ್ಲಿ ಕಸ ಗುಡ್ಸೋಕೆ ಹೋಗ್ತೀನಿ, ಕೋಳಿಗಳು ಸಾಕೋಕೆ ಹೋಗ್ತೀನಿ, ತರಕಾರಿ ಮಾರಕ್ಕೆ ಹೋಗ್ತೀನಿ ಅಂತಾನೆ ಡ್ರೈವರ್ಗಳು. ಲಕ್ಷಾಂತರ ಗಾಡಿಗಳು ನಿಂತೋಗ್ಬಿಟ್ಟಿದೆ ಡ್ರೈವರ್ ಹೇಳ್ತಾನೆ. ಆದರೆ ಇದೊಂದು ಹೊಸ ಕಾನೂನು ತಂದಿದ್ದಾರೆ. ಯಾವ ಡ್ರೈವರ್ಗಳು ಕೆಲಸ ಮಾಡ್ತಾರೆ ಹೇಳಿ? ರೋಡ್ಗೆ ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಮತ್ತು ಟೋಲ್ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಇನ್ಶೂರೆನ್ಸ್ ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಇದ್ದಿದ್ದು ಇವಾಗ ಅರವತ್ತು ಸಾವಿರ, ಅರವತ್ತೈದು ಸಾವಿರ, ಎಪ್ಪತ್ತು ಸಾವಿರ, ಮೂವತ್ತು ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರದ ಆರುನೂರು ರೂಪಾಯಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸು.
ಇಲ್ಲ, ಐವತ್ತು ಸಾವಿರ ಈಗ.
ಐವತ್ತು ಸಾವಿರ.
ಲಾರಿಗಳಿಗೆಲ್ಲ ಐವತ್ತು ಐವತ್ತೈದು ಸಾವಿರ, ಮೀಡಿಯಂ ಗೂಡ್ಸ್ ಗಾಡಿಗಳಿಗೆ ಮೂವತ್ತೊಂದು ಸಾವಿರ ರೂಪಾಯಿ. ಎಲ್ಲಿಂದ ತಂದು ಕಟ್ಟೋದು ಹೇಳಿ? ಹೌದು, ನಾವು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೂ ಅಷ್ಟೇ, ಕೇಂದ್ರ ಸರ್ಕಾರಕ್ಕೂ ಹೇಳೋದಿದೆ, ಈ ಕಾನೂನು ಏನು ಮಾಡಿದ್ರು ಇದನ್ನು ವಾಪಸ್ ತಗೋಬೇಕು. ವಾಪಸ್ ತಗೊಂಡಿಲ್ಲ ನಾವು ಎಷ್ಟು ದಿನ ಆಗಲಿ ಉಗ್ರ ಹೋರಾಟ ಮಾಡ್ತೀವಿ, ಎಷ್ಟು ದಿನ ಆಗಲಿ ಗಾಡಿಗಳು ಎತ್ತಲ್ಲ, ನಿಲ್ಲಿಸ್ತೀವಿ. ಇದು ನಾವು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡಕ್ಕೂ ತಿಳಿಸ್ತಾ ಇದ್ದೀವಿ.